ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಬ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ನನ್ನ Lakshmisagar kannada vlogsಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲು ಚಿಕನ್ ಸಾಂಬಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು 2 ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಬ್ಯಾಡಗಿ ಮತ್ತು ಒಂದು ಗುಂಟೂರು ಮೆಣಸಿನ್ಕಾಯಿ. ಇದು ನಿಮ್ಮ ಖಾರಾನುಸಾರಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಬಂದು 4, ಗುಂಟೂರು ಒಂದು 7-8 ತೊಗೊಂಡಿದ್ದೀನಿ. ಧನಿಯಾ 3 ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ, ಮತ್ತು 2 ಟೇಬಲ್ ಸ್ಪೂನ್ ಕಡಲೆ, ಮತ್ತು ಒಂದು ದೊಡ್ಡ ಬೆಳ್ಳುಳ್ಳಿ, 1 ಇಂಚು ಶುಂಠಿ, 3 ಪೀಸ್ ಚಕ್ಕೆ, 5 ಪೀಸ್ ಲವಂಗ, ಮತ್ತು ಕೊತ್ತಂಬರಿ ಸೊಪ್ಪು, 4 ಈರುಳ್ಳಿ, ಒಂದು ತೆಂಗಿನಕಾಯಲ್ಲಿ ಅರ್ಧ ತೆಂಗಿನಕಾಯಿ ಹೋಳು ಯೂಸ್ ಮಾಡ್ಕೊಂಡಿದ್ದೀನಿ ತೆಂಗಿನಕಾಯಿ. ಇಷ್ಟು ಹಾಕಿ ಸುಲಭವಾಗಿ ತುಂಬ ರುಚಿಕರವಾಗಿ ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಒಂದು ಬಾಣಲಿನ ಬಿಸಿಗಿಟ್ಕೊಂಡು ಅದರಲ್ಲಿ ನಾನು ಏನು 3 ಟೇಬಲ್ ಸ್ಪೂನ್ ಧನಿಯಾ ತೊಗೊಂಡಿದ್ನೋ ಅದು ಹಾಕ್ಕೊಂಡು ಫಸ್ಟು ಹುರ್ಕೊಳ್ಳೋಣ ಚೆನ್ನಾಗಿ. ಸ್ಮೆಲ್ ಗಮ್ ಅಂತ ಬರೋವರೆಗೂ ಹುರ್ಕೊಳ್ಳೋಣ ಧನಿಯಾನ. ಧನಿಯಾ ಮೆಣಸಿನ್ಕಾಯಿ ಹುರಿದು ಆಗಲೇ ಪುಡಿ ಮಾಡಿ ಮಾಡೋ ಸಾಂಬಾರಿಗೆ ರುಚಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ. ನಮ್ಮನೇಲೂ ಕೂಡ ನಾವು ಮಟನ್ ಸಾಂಬಾರು ಪುಡಿ ಆಲ್ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಆದರೆ ಈ ಥರ ಒಂದ್ಸಲ ಮಾಡಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಧನಿಯಾ ಹುರಿದಾಯ್ತು ಸ್ನೇಹಿತರೆ. ಈಗ ನೆಕ್ಸ್ಟು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡೂ ಹಾಕ್ಕೊಂಡಿದ್ದೀನಿ. ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಯಾವುದೇ ರೀತಿ ಆಯಿಲ್ ಯೂಸ್ ಮಾಡಿಲ್ಲ, ಡ್ರೈ ಫ್ರೈ ಮಾಡ್ತಾ ಇರೋದು. ಆಗಲೇ ಆಗ ಪುಡಿ ತುಂಬ ಚೆನ್ನಾಗಾಗುತ್ತೆ. ಈಗ ಹುರಿದಾಗಿದೆ ಫ್ರೆಂಡ್ಸ್, ಇದು ಕಲರ್ ಚೇಂಜ್ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ಎತ್ತಾಕೊಂತೀನಿ. ಈಗ ಅದನ್ನು ಸೈಡಲ್ಲಿ ಈ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅದನ್ನು ಆ ಕಡೆ ಇಟ್ಕೊಂಡಾದಮೇಲೆ ಆಮೇಲೆ ರುಬ್ಕೊಳ್ಳೋಣ ಫ್ರೆಂಡ್ಸ್. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 3 ಟೇಬಲ್ ಸ್ಪೂನು. ಈಗ ಚಿಕನ್ ಕೂವಕ್ಕೆ ಇಕ್ಕೊಬಿಡೋಣ, ಓಕೆನಾ. ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಫ್ರೈ ಆಗಲಿ ಚೆನ್ನಾಗಿ ಒಂದು ಸ್ವಲ್ಪ. ಈಗ ಇದೊಂದು ಒಂದೆರಡು ನಿಮಿಷ ಈ ಥರ ಆಡಿಸಿದ್ಮೇಲೆ ಚಿಕನ್ ಹಾಕ್ಕೊತೀನಿ ಇದಕ್ಕೆ. ಈಗ ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಚಿಕನ್ಗೆ ಅರಿಶಿನ ಹಾಕಿ ತೊಳೆಯೋದ್ರಿಂದ ಸ್ಮೆಲ್ ಬರಲ್ಲ ಸ್ನೇಹಿತರೆ. ಹಾಗೆ ಜೊತೆಗೆ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಜಾಸ್ತಿ ಹಾಕೋದ್ರಿಂದನೂ ಅಷ್ಟೇ ಚಿಕನ್ದು ಒಂಥರ ಸ್ಮೆಲ್ ಇರುತ್ತಲ್ಲ, ಅದಿರಲ್ಲ. ಈಗ ನಾನು ಇದಕ್ಕೆ ಚಿಕನ್ ಹಾಕತ್ತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಈ ಥರ ತಿರುಗಿಸ್ಕೊಳ್ಳೋಣ. ಎಣ್ಣೆ ಮತ್ತು ಅರಿಶಿನ ಎಲ್ಲ ಫುಲ್ಲು ಚಿಕನ್ಗೆ ಹಿಡ್ಕೋಬೇಕು ಅನ್ನೋ ಥರ ತಿರುಗಿಸ್ಕೊಳ್ಳೋಣ.
ಈಗ ಅಲ್ಲಿ ಚಿಕನ್ ಬೇಯ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ಅದು ಬೇಯಕ್ಕೆ ಬಿಟ್ಬಿಟ್ಟು ಈ ಕಡೆ ಅದು ಒಂದು ಅರಿಶಿನ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಆಗಲೇ ನಾನು 4 ಈರುಳ್ಳಿ ತೊಗೊಂಡಿದ್ದೆ ಅಲ್ಲ, ಆ 4 ಈರುಳ್ಳಿ ಫುಲ್ಲು ಒಂದು ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಸ್ವಲ್ಪ ಲೈಟಾಗಿ ಅರಿಶಿನ ಹಾಕಿ, ಯಾಕಂದರೆ ಆಲ್ರೆಡಿ ನಾವು ಅಲ್ಲಿ ಅರಿಶಿನ ಹಾಕಿದ್ದೀವಿ ಚಿಕನ್ ಬೇಯೋಕ್ಕೋಸ್ಕರ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ಇದನ್ನು ರುಬ್ಕೊಂಡು ಬರೋಣ. ಬೇರೆ ಏನಿಲ್ಲ, ಬರೀ ಈರುಳ್ಳಿ ಅಷ್ಟೇ. ಅರಿಶಿನ ಈರುಳ್ಳಿ ಅಂತ ನಮ್ಮ ಕಡೆ ನಾವು ರುಬ್ಬಾಕ್ತೀವಿ, ಅದನ್ನು ರುಬ್ಕೊಂಡು ಬರೋಣ ಬನ್ನಿ. ನೋಡಿ, ಅವಾಗ ಅವಾಗ ಈ ಥರ ತಿರುಗಿಸ್ಕೊತಾ ಇರಿ, ಇಲ್ಲಾಂತಂದರೆ ಚಿಕನ್ ಅಲ್ಲೇ ಇದಾಗ್ಬಿಡುತ್ತೆ, ಕಚ್ಕೊಳ್ಳೋಂಗಾಗುತ್ತೆ ಕುಕ್ಕರ್ಗೆ. ಅದಕ್ಕೋಸ್ಕರ ಅವಾಗವಾಗ 2 ನಿಮಿಷಕ್ಕೊಂದ್ಸಲ ಈ ಥರ ತಿರುಗಿಸ್ತಾ ಇರಿ. ತಿರುಗಿಸ್ತಾ ತಿರುಗಿಸ್ತಾ ಚಿಕನ್ನು ನೀರು ಬಿಟ್ಕೊಂಡು ಆ ನೀರು ಸುಂಡೋ ತನಕ ಇದನ್ನು ಚಿಕನ್ನ ಬೇಯಿಸ್ಕೋಬೇಕು ಅದೇ ನೀರಲ್ಲಿ. ನೋಡಿ ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಚಿಕನ್ನಲ್ಲಿ ನೀರು ಬಿಟ್ಕೊತಾ ಇದೆ ಚಿಕನ್ನು. ಈ ನೀರು ಫುಲ್ಲು ಚಿಕನಿಂದ ಬಿಟ್ಟು ನೆಕ್ಸ್ಟು ಈ ನೀರು ಫುಲ್ಲು ಸುಂಡೋಗಬೇಕು. ಅಲ್ಲಿವರೆಗೂ ಚಿಕನ್ ಇದೇ ಹಿಂಗೇನೆ ಉರಿತಾ ಇರಿ. ಆವಾಗವಾಗ ತಿರುಗಿಸ್ತಾ ಇರಿ. ತಿರುಗಿಸ್ತಾ ತಿರುಗಿಸ್ತಾ ಇಲ್ಲಿ ನಿಮ್ಗೆ ನೀರು ಕಾಣಿಸ್ತಾ ಇದೆ, ಇದು ನೀರು ಏನು ಕಾಣಿಸ್ಬಾರ್ದು, ಬರೀ ಲೈಟಾಗಿ ಆಯಿಲ್ ಆಯಿಲ್ ಥರ ಇರುತ್ತೆ. ಅಲ್ಲಿವರೆಗೂ ಚಿಕನ್ನ ಹಿಂಗೆ ಹುರ್ಕೊಳ್ಳಿ. ಈ ನೀರಲ್ಲೇ ಸಾಂಬಾರು ಮಾಡಿದ್ರೆ ಏನಂದರೆ ಚಿಕನ್ದು ಒಂದು ಲೈಟಾಗಿ ಸ್ಮೆಲ್ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಅಲ್ಲಿ ಚಿಕನ್ ಬೇಯ್ತಾ ಇದೆ, ಅದ್ರ ಜೊತೆಗೆ ನಾವು ಇನ್ನೊಂದು ಮಸಾಲೆ ರುಬ್ಕೊಬರೋಣ. ಅದು ಅರಿಶಿನ ಈರುಳ್ಳಿ ಆಯಿತು. ಈಗ ಅದಲ್ಲದೆ ಇನ್ನೊಂದು ಮಸಾಲೆ, ನಾನು ಏನು ತೆಂಗಿನಕಾಯಿ ತೊಗೊಂಡಿದ್ನೋ ಆ ತೆಂಗಿನಕಾಯಿ ಪೂರ್ತಿ ಹಾಕ್ಕೊತಾ ಇದ್ದೀನಿ ಇಲ್ಲಿಗೆ. ತೆಂಗಿನಕಾಯಿ ಮತ್ತು ಕಳ್ಳೆ, ನೆಕ್ಸ್ಟು ಶುಂಠಿ, 1 ಇಂಚು ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ, ಚಕ್ಕೆ ಮತ್ತು ಲವಂಗ ಎರಡನ್ನು, ಮತ್ತು ಟೊಮೊಟೊ ಹಾಕ್ಕೊಂಡಿದ್ದೀನಿ ಈಗ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ಇದರಲ್ಲಿ ಒಂದು ಐಟಮ್ ಮಿಸ್ ಮಾಡಿದ್ದೀನಿ, ಏನಂದರೆ ಗಸಗಸೆ. ನಮ್ಮ ಮನೇಲಿ ಇವತ್ತಿರಲಿಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ನೀವು ಇದನ್ನು ಮಾಡಬೇಕಾದ್ರೆ 1 ಸ್ಪೂನ್ ಗಸಗಸೆ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ತೋರಿಸ್ಬೇಕಾದ್ರೆ ವೀಡಿಯೋದಲ್ಲಿ ನಾನು ಮೆಣಸು ತೋರಿಸಿರ್ಲಿಲ್ಲ, ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಅದು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ತಿಂದಾಗ. ನಿಮ್ಮ ಹತ್ರ ಗಸಗಸೆ ಇತ್ತು ಅಂತಂದರೆ 1 ಟೇಬಲ್ ಸ್ಪೂನ್ ಇವಾಗ ಇದ್ರ ಜೊತೆಗೆ ಹಾಕ್ಕೊಳ್ಳಿ, ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ಅದು ರುಬ್ಬಿದ್ದಾಯಿತು ಫ್ರೆಂಡ್ಸ್. ಈಗ ಟೋಟಲ್ 2 ಮಸಾಲೆ ರುಬ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಬಂದು ಅರಿಶಿನ ಈರುಳ್ಳಿ, ಮತ್ತು ಇನ್ನೊಂದು ಈಗಾಗಲೇ ಕಾಯಿ, ಕಳ್ಳೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಎಲ್ಲ ರುಬ್ಕೊಂಡಲ್ಲ, ಅದು ಒಂದು. ಈಗ ಇದೊಂದು ಸಪ್ರೇಟ್ ಮಸಾಲೆ ರುಬ್ಕೋತಾ ಇದ್ದೀನಿ. ಇದೇನಂತಂದರೆ ಧನಿಯಾ ಮೆಣಸಿನ್ಕಾಯಿ. ಇದನ್ನು ಬೇಕಾದ್ರೆ ನೀವು ಅದ್ರ ಜೊತೆಗೆ ರುಬ್ಕೋಬೋದು, ಕಾಯಿ ಜೊತೆಗೆ ಹಾಕ್ಕೊಂಡು. ನಾನು ಸಪ್ರೇಟ್ ರುಬ್ತಿರೋ ಕಾರಣ ಏನಂದರೆ ಧನಿಯಾ ಸರಿಯಾಗಿ ರುಬ್ಬಲ್ಲ ಅದರಲ್ಲಿ ಅಂತ, ಅದಕ್ಕೆ ಧನಿಯಾ ಮೆಣಸಿನ್ಕಾಯಿನ ಸಪ್ರೇಟ್ ರುಬ್ಕೋತಾ ಇದ್ದೀನಿ. ನೀವು ಈ ಟೈಮಲ್ಲಿ ಇದನ್ನಿಲ್ಲ, ನಮ್ಮನೇಲಿ ಮಟನ್ ಸಾಂಬಾರು ಪುಡಿ ಇದೆ ಅಂದರೆ ಅದೆರಡೇ ಸಾಕು. ಮಟನ್ ಸಾಂಬಾರು ಇದ್ರ ಬದಲು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ಬೋದು. ನಾನು ಅದಿಲ್ಲದೆ ಇರೋ ಕಾರಣಕ್ಕೆ ಇದನ್ನು ರುಬ್ಕೋತಾ ಇದ್ದೀನಿ. ಈಗ ಇದು ಚಿಕನಲ್ಲಿ ನೀರು ಕಮ್ಮಿ ಆಗಿದೆ ಫುಲ್ಲು, ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಆಮೇಲೆ ನಾನು ಇದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಚಿಕನ್ ಸಾಂಬಾರಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಬ್ಸರ್ವ್ ಮಾಡಿದರೆ ಈ ಬೀಗ್ರೂಟ, ಥರ ಮತ್ತು ಈ ಮದುವೆ ಮನೆಗಳಲ್ಲೆಲ್ಲ ಈ ನಾನ್ ವೆಜ್ ಮಾಡಿಸ್ತಾರಲ್ಲ, ಈ ಬೀಗ್ರೂಟ ಮಾಡಿದಾಗ ಮತ್ತು ಹೋಟೆಲ್ಗಳೆಲ್ಲ ಅವರು ಮೆಂತ್ಯ ಸೊಪ್ಪು ಯೂಸ್ ಮಾಡ್ತಾರೆ. ಏನಕ್ಕಂದರೆ ಸಾಂಬಾರು, ಚಿಕನ್ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರಲಿ ಅಂತ. ಸೊ ಇಲ್ಲೂ ನಾನು ಅಷ್ಟೇ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪು ಹಾಕಿ ಈ ಥರ ಹುರ್ಕೊಳ್ಳೋಣ ಒಂದು 5 ನಿಮಿಷ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಒಂದು ಸ್ವಲ್ಪನೂ ನೀರಿಲ್ಲ, ಬರೀ ಎಣ್ಣೆ ಎಣ್ಣೆ ಬಿಟ್ಟಿದೆ ಚಿಕನ್ನು. ಇವಾಗ ಇದನ್ನು ಒಂದು ಸ್ವಲ್ಪ ಹುರ್ಕೊತೀನಿ. ಈಗ ಇದು ಸೊಪ್ಪು ಹಾಕ್ಕೊಂಡು ಹುರ್ಕೊಂಡ್ಮೇಲೆ ಈಗ ನಾನಿಲ್ಲಿ ಈರುಳ್ಳಿ ರುಬ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಇದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಹುರಿದಾಯಿತು ಫ್ರೆಂಡ್ಸ್, ಅಂದರೆ ಈರುಳ್ಳಿ ರುಬ್ಬಿರೋದು ಹಾಕ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಚಿಕನ್ಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೀರು. ಹಾಕ್ಕೊಂಡು ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಬೇಯಕ್ಕೆ ಬಿಡೋಣ ಒಂದು 10 ನಿಮಿಷ. ಅರಿಶಿನ ಈರುಳ್ಳಿ, ಅದು ಈರುಳ್ಳಿ ರುಬ್ಬಿದ್ನಲ್ಲ ಪೇಸ್ಟು, ಅದು ಚೆನ್ನಾಗಿ ಚಿಕನ್ಗೆ ಒಂದು ಸ್ವಲ್ಪ ಹಿಡೀಲಿ ನೋಡಿ. ಚೆನ್ನಾಗಿ ಈ ಥರ ತಿರುಗಿಸ್ಬಿಟ್ಟು ಈ ಥರ ಒಂದು 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬಿಡೋಣ, ಬೇಯ್ಕೊಳ್ಳಿ ಅಂತ ಒಂದು ಸ್ವಲ್ಪ. ಈಗ ಇದನ್ನು ರುಬ್ಕೊಬಂದಾಯಿತು. ಇದರಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಧನಿಯಾ 3 ಹಾಕ್ಕೊಂಡಿದ್ದೆ ಸ್ನೇಹಿತರೆ. 3 ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಕಾಯಿ ಆಗಲೇ ಕಾಯಿ ಹಾಕ್ಕೊಂಡು ಚಕ್ಕೆ ಲವಂಗ ರುಬ್ಬಿದ್ದು, ಇದು ಗುಂಟೂರು ಮೆಣಸಿನ್ಕಾಯಿ ಧನಿಯಾ ಎರಡು ಹಾಕ್ಕೊಂಡು ರುಬ್ಕೊಂಡಿರೋ ಮಸಾಲೆ. ಇಲ್ಲಿ ಚಿಕನ್ ಬೇಯ್ತಾ ಇದೆ. ಅರಿಶಿನ ಈರುಳ್ಳಿ ಹಾಕಿ ಚಿಕನ್ನು, ಎಣ್ಣೆ, ಈರುಳ್ಳಿ, ಅರಿಶಿನ ಮತ್ತು ಮೆಂತ್ಯ ಸೊಪ್ಪು ಇಷ್ಟು ಹಾಕಿದ್ದೀನಿ. ಇಷ್ಟು ಹಾಕ್ಕೊಂಡು ಈಗ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಬೇಯಲಿ, ಒಂದು 5 ನಿಮಿಷ ಚಿಕನ್ ಬೇಯಲಿ ಈ ಇದರಲ್ಲೇ. ಈಗ ಬೆಂದ ಮೇಲೆ ಮತ್ತೆ ಬೇರೆ ಯಾವ ಮಸಾಲೆ ಆ್ಯಡ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನು ನೋಡ್ಬೋದು ನೀವು, ನಾನು ಈರುಳ್ಳಿ ಹಾಕಿ ನೀರು ಬಿಟ್ಟಿದ್ನಲ್ಲ, ಇದೊಂದು ಸ್ವಲ್ಪ ಚೆನ್ನಾಗಿ ಒಂದು 5-10 ನಿಮಿಷ ಆಗಿದೆ, ಬೆಂದಿದೆ. ಈಗ ಇದಕ್ಕೆ ಆಗಲೇ ರುಬ್ಕೊಂಡಿದ್ದು ಧನಿಯಾ ಮೆಣಸಿನ್ಕಾಯಿ ಎರಡು ರುಬ್ಕೊಂಡಿದ್ನಲ್ಲ ಅದ್ರದ್ದು ಹಾಕ್ತಾಯಿದ್ದೀನಿ ಇವಾಗ ಪೇಸ್ಟನ್ನ ಇಲ್ಲಿಗೆ. ಇದನ್ನು ಹಾಕ್ಕೊಂಡು ಇದನ್ನು ತಿರುಗಿಸ್ಕೊಳ್ಳೋಣ ಚೆನ್ನಾಗಿ ಚಿಕನ್ನ. ನೋಡಿ, ಅದು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಎಷ್ಟು ಚೆನ್ನಾಗಿ ಕೊಡ್ತಾ ಇದೆ ಅಂತ. ಚಿಕನ್ ಸಾಂಬಾರು ಕಲರೇ ಚೇಂಜ್ ಆಗಿದೆ. ಈಗ ಇದಕ್ಕೆ ಅದು ಕಾಯಿ ಕಡಲೆ ಎಲ್ಲ ಹಾಕಿ ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಆ ಮಸಾಲೆ ಮಿಕ್ಸ್ ಮಾಡಿ ಒಂದ್ಸಲ ಫುಲ್ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಟೋಟಲ್ ಇದಕ್ಕೆ ನಾನು 3 ಮಸಾಲೆ ಹಾಕಿದ್ದೀನಿ. ಒಂದು ಮೊದಲನೇದು ಬರೀ ಈರುಳ್ಳಿ ರುಬ್ಬಾಕೊಂಡಿರೋದು, ಎರಡನೇದು ಧನಿಯಾ ಮೆಣಸಿನ್ಕಾಯಿ ರುಬ್ಬಾಕೊಂಡಿರೋದು, ಮತ್ತು ಮೂರನೇದು ಕಾಯಿ ಕಡಲೆ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಮೆಣಸು. ಮತ್ತು ನನ್ನ ಹತ್ರ ಗಸಗಸೆ ಇರಲಿಲ್ಲ ಅಂತ ಹಾಕಿರಲಿಲ್ಲ, ನೀವು ಬೇಕಾದರೆ ಒಂದು ಸ್ವಲ್ಪ ಗಸಗಸೆ ಹಾಕೋಬೋದು. ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರಿಗೆ. ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ಕೊತಾ ಇದ್ದೀನಿ.
ಫುಲ್ಲು ಆಗಿದೆ. ಇವಾಗೆಲ್ಲ ಮಸಾಲೆನೂ ಹಾಕಿ ಮಿಕ್ಸ್ ಆಗಿದೆ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸಾಂಬಾರು. ಈಗ ನಿಮ್ಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಟೈಮಲ್ಲಿ ನೋಡಿ ಹಾಕ್ಕೊಳ್ಳಿ ಉಪ್ಪು, ಜಾಸ್ತಿ ಹಾಕೋಬೇಡಿ, ಆಮೇಲೆ ಇದಾಗೋಗುತ್ತೆ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ಈಗ ನಾನು ಉಪ್ಪು ಹಾಕಾಯಿತು. ಈಗ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಈಗ ಇದನ್ನು ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಕೊಂಡು ಈಗ ಇದನ್ನು ಕುದಿಯೋಕೆ ಬಿಡ್ತೀನಿ. ಯಾಕಂದರೆ ಆಲ್ರೆಡಿ ನಾವು ಸ್ಟಾರ್ಟಿಂಗ್ಗೆ ಚಿಕನ್ನ ಹುರಿಬೇಕಾದ್ರೆ ಒಂದು 10-20% ಅಷ್ಟು ಬೇಯ್ಕೊಂಡಿರುತ್ತೆ. ನೆಕ್ಸ್ಟು ಈರುಳ್ಳಿ ಪೇಸ್ಟ್ ಹಾಕಿ ಆವಾಗ ಒಂದು ಸಲ ಹುರ್ಕೊಂಡಿರ್ತೀನಿ ಚೆನ್ನಾಗಿ. ನೆಕ್ಸ್ಟು ಮಸಾಲೆ ಜೊತೆ ಒಂದು ಸಲ ಹುರಿದಿರ್ತೀನಿ. ಇಷ್ಟೋ ತನಕ ಬೇಯಿಸಿದ್ದೀನಿ ಆಲ್ರೆಡಿ. ಅದು ಧನಿಯಾ ಮೆಣಸಿನ್ಕಾಯಿ ಹಾಕಿ ಚಿಕನ್ ಆಲ್ಮೋಸ್ಟ್ ಆಲ್ ಬೆಂದಿರುತ್ತೆ. ತುಂಬ ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಅದು ಇನ್ನು ಇದರಲ್ಲಿ ಇವಾಗ ಒಂದು ಸಲ ಕುದಿಸ್ದಾಗ ಏನಾಗುತ್ತೆ, ಚಿಕನ್ ಎಲ್ಲ ಪೀಸ್ ಪೀಸು ಫುಲ್ ಇದಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ನೋಡಿಕೊಂಡು ತಿರುಗಿಸಿ. ಆಮೇಲೆ ತಿರುಗಿಸ್ಬೇಕಾದ್ರೂ ಅಷ್ಟೇ ತುಂಬ ಜಾಸ್ತಿ ತಿರುಗಿಸ್ಬೇಡಿ, ಚಿಕನ್ ಒಡೆದೋಗುತ್ತೆ, ಪೀಸ್ ಪೀಸ್ ಎಲ್ಲ ಚೂರು ಚೂರು ಆಗ್ಬಿಡುತ್ತೆ. ಸಾಂಬಾರಲ್ಲಿ ಹಾಕ್ಬೇಕಾದ್ರೆ ಒಂಥರ ಚೂರು ಚೂರು ಆದಂಗೆ ಆಗ್ಬಿಟ್ಟಿರುತ್ತೆ. ಈಗ ಎಲ್ಲ ಹಾಕಿ ಉಪ್ಪು ಹಾಕಿ ತಿರುಗಿಸಿ ಬಿಟ್ಟಿದ್ದೀನಿ. ಇದನ್ನು ಒಂದು 10 ನಿಮಿಷ ಹೀಗೆ ಬೇಯಿಸ್ಕೊತೀನಿ. ಬೇಯಿಸಿ ಆಮೇಲೆ ಒಂದು ಸಲ ಉಪ್ಪನ್ನ ಚೆಕ್ ಮಾಡ್ಕೊತೀನಿ ಕರೆಕ್ಟಾಗಿದೆಯಾ ಅಂತ. ಈಗ ಇದು ಬೇಯ್ತಾ ಇದೆ, ಕುದೀತಾ ಇದೆ ಫ್ರೆಂಡ್ಸ್. ಈಗ ಇದು ಸಾಂಬಾರು ಆಗಿದೆ. ಆಮೇಲೆ ನಿಮ್ಗೊಂದು ಕ್ವಶನ್ ಬರ್ಬೋದು, ಇವ್ರು ಯಾಕೆ ಇವ್ರು ಈ ಥರ ಇಲ್ಲೊಂದು ಕೋಲು ಇಟ್ಟಿದ್ದಾರೆ ಅಂತ. ಇದೇನಂದರೆ ನಮ್ಗೆ ಹಿಂಗೆ ಸಾಂಬಾರು ಬೇಯೋ ಟೈಮಲ್ಲಿ ನಾನು ಬೇರೆ ಕೆಲಸ ಮಾಡ್ಕೋತಾ ಇದ್ದೆ. ಇದು ಸಾಂಬಾರು ಉಬ್ಬಂದು ಸುರಿದೋಗ್ಬಿಡುತ್ತೆ ಅಂತಂದ್ಬಿಟ್ಟು ಇದು ಮುದ್ದೆ ಕೋಲು, ಇದನ್ನು ಈ ಥರ ಮೇಲಿಟ್ಟಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರದೊಂದು ಕೋಲು ಈ ಥರ ಇಟ್ಬಿಟ್ಟು ನೀವೇನೇ ಕೆಲಸ ಮಾಡ್ತೀವಿ, ಸಾಂಬಾರು ಈ ಥರ ಏನಾದ್ರು ಮಾಡ್ತಾ ಇರ್ಬೇಕಾದ್ರೆ, ಬಿಸಿ ಮಾಡ್ತಾ ಇರ್ಬೇಕಾದ್ರೆ ಉಬ್ಬಂದು ಸುರಿದೋಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಈಗ ಇದು ಎತ್ತುತ್ತಾ ಇದ್ದೀನಿ. ಇವಾಗ ನೋಡಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ಮನೆಯೆಲ್ಲ ಘಮ್ ಅಂತ ಇದೆ ಇದ್ರದ್ದು ಸ್ಮೆಲ್ಲು. ಆ ಧನಿಯಾ ಮೆಣಸಿನ್ಕಾಯಿ ಹುರಿದು ರುಬ್ಬು ಹಾಕಿರೋದ್ರಿಂದನೇ ಇಷ್ಟು ಟೇಸ್ಟ್ ಬಂದಿರೋದು ಇದಕ್ಕೆ. ಇದಾಗಿದೆ. ಇವಾಗ ಇದನ್ನು ನಾನು ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಸಾಂಬಾರು ಎಷ್ಟು ತೆಳ್ಳಗಿದೆ. ನಾನೊಂದು ಹೇಳೋದೇನು ಅಂತಂದರೆ, ಸಾಂಬಾರು ಯಾವಾಗಲೂ ಗಟ್ಟಿ ಇರಬಾರ್ದು. ಕಾಯಿ ಜಾಸ್ತಿ ಹಾಕಿ ಗಟ್ಟಿ ಥರ ಮಾಡಿಬಿಟ್ರೆ ಸಾಂಬಾರು ಟೇಸ್ಟೇ ಇರಲ್ಲ. ಈ ಥರ ತೆಳ್ಳಕ್ಕಿದ್ರೆ ಸಾಂಬಾರು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಪೀಸು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಪೀಸ್ ಯಾವುದೂ ಕಟ್ಟಾಗಿಲ್ಲ, ಹಂಗಂಗೆ ಉಂಡುಂಡೆ ಥರ ಇದೆ. ನಾನು ಹೇಳೋದೇನು ಅಂದರೆ, ಉರಿಬೇಕಾದ್ರೆ ಚೆನ್ನಾಗಿ ಉರಿಬೇಡಿ, ಸ್ವಲ್ಪ ನಿಧಾನಕ್ಕೆ ಉರಿರಿ, ಹುರಿದ್ರೆ ಆಗುತ್ತೆ. ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗಾಗಿದೆ. ಈಗ ಇದು ಫೈನಲ್ ಆಗಿ ನಿಮಗೆ ತೋರಿಸ್ತಾ ಇರೋದು ಸ್ನೇಹಿತರೆ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನ ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಸಾಂಬಾರು ಹೇಗೆ ಬಂತು ಅಂತ. ನಮ್ಮನೇಲಂತೂ ಎಲ್ಲರೂ ತಿಂದು ಸಾಂಬಾರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೂ ತುಂಬ ಖುಷಿ ಆಯಿತು. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿದ್ರೆ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಕಮೆಂಟ್ ಮುಖಾಂತರ ತಿಳಿಸಿ ನನ್ನ ವಿಡಿಯೋ ಇಷ್ಟ ಆಗಿದೆಯೋ ಏನು ಅಂತ ಹೇಳಿ. ಮತ್ತು ನಾಳೆ ಮುಂದಿನ ಬ್ಲಾಗಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ ಸ್ನೇಹಿತರೆ.